ಇವತ್ತಿನ ಈ ವಿಚಾರ ದರ್ಶನ್ ಸರ್ ಅಭಿಮಾನಿಗಳಿಗೆ ಒಂದು ಸಣ್ಣ ಕಿವಿ ಮಾತು. ನಿಮ್ಗೆಲ್ರಿಗೂ ಗೊತ್ತಿದೆ, ದರ್ಶನ್ ಸರ್ ಮುಂದೆ ಕಣ್ಣೀರಿಟ್ಟಿದ್ದೇನು ಈ ಜಮೀರು. ನೆಕ್ಸ್ಟ್ ಆ ಬನಾರಸ್ ಸಿನಿಮಾಗೆ ಕರ್ಕೊಂಡೋಗಿ ಪಾಪ 5ರಿಂದ 6 ಗಂಟೆ ಹಾಗೆ ಉದ್ದ ನಿಲ್ಲಿಸಿದ್ದೇನು ದರ್ಶನ್ ಸರ್ನ. ಸೊ ಎಷ್ಟು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಕೊನೆಗೆ ದರ್ಶನ್ ಸರ್ ಇವತ್ತು ಈ ಸ್ಥಿತಿಯಲ್ಲಿದ್ದಾರೆ ಅಂತಂದ್ರು ಕೂಡ ಕೂಡಲೇ ಅದ್ರ ಬಗ್ಗೆ ಮಾತಾಡ್ಲೂ ಇಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಲಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಬೆನ್ನೆಲುಬಾಗಿ ನಿಲ್ಲುವಂಥ ಪ್ರಯತ್ನನೂ ಮಾಡಲಿಲ್ಲ. ನೆಕ್ಸ್ಟ್ ಬಂದು ಇವತ್ತು ಸುದೀಪ್ ಸರ್ ಜೊತೆಗೆ ಎಂಜಾಯ್ಮೆಂಟಲ್ಲಿ ಭಾಗಿಯಾಗಿದ್ದಾರೆ ಜಮೀರ್. ಸುದೀಪ್ ಸರ್ ಜೊತೆಗೆ ಚೆನ್ನಾಗಿದ್ದಾರೆ, ಅದು ಯಾವುದೇ ಪ್ರಾಬ್ಲಮ್ ಇಲ್ಲ, ಖುಷಿಯಾಗಿರಲಿ. ಬಟ್ ಇವತ್ತು ಸುದೀಪ್ ಸರ್ ಜೊತೆಗೆ ಚೆನ್ನಾಗಿದ್ದೀರಾ ಅಂತಂದರೆ ಅವ್ರಿಗೇನಾದರೂ ತೊಂದರೆ ಬಂದಾಗ ಆದರೂ ನಿಂತ್ಕೊಂಡು, ಅವ್ರ ಬೆನ್ನೆಲುಬಾಗಾದರೂ ನಿಂತ್ಕೊಂಡು, ಅವ್ರಿಗೇನಾದರೂ ತೊಂದರೆ ಬಂದಾಗ ಅವ್ರ ಕಡೆಯಿಂದ ನೀವು ಹೆಲ್ಪ್ ಮಾಡಿಸ್ಕೊಂಡೇ ಮಾಡಿಸ್ಕೋತೀರಾ, ಖಂಡಿತ ನಮಗೆ ಗೊತ್ತು. ಬಟ್ ಅವ್ರ ಜೊತೆಗಾದರೂ ಚೆನ್ನಾಗಿದ್ರೆ ಒಳ್ಳೇದಲ್ವಾ? ಯಾರಿಗೆ ಟೈಮ್ ಚೆನ್ನಾಗಿರುತ್ತೋ ಅವ್ರ ಜೊತೆಗೆ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಅವರಿಂದ ಏನು ಬೇಕೋ ಅದನ್ನು ಪಡ್ಕೊಂಡು ಆ ಮೂಮೆಂಟಲ್ಲಿ ಅವ್ರ ಕಡೆಯಿಂದ ಎಲ್ಲ ಬೇಕಾದ ತಗೊಂಡು ಮನೆಗೆ ಕರ್ಕೊಂಡು ಹೋಗಿ ಮುಸ್ಲಿಂ ಟೋಪಿ ಹಾಕಿಸಿ ಅವ್ರ ಕಡೆ ಫೋಟೋ ಹೊಡ್ಸ್ಕೊಂಡ್ರಿ ದರ್ಶನ್ ಸರ್ ಕಡೆ. ಆದರೆ ಇವತ್ತು ಅವ್ರ ಬಗ್ಗೆ ಒಂದು ಒಳ್ಳೆ ಪಾಸಿಟಿವ್ ಮಾತಿಲ್ಲ, ಅವ್ರ ಬಗ್ಗೆ ಏನು ತನಿಖೆ ಇಲ್ಲ, ಅವ್ರ ಬಗ್ಗೆ ಯೋಚನೆ ಇಲ್ಲ, ಸುಮ್ಮನೆ ಆರಾಮಾಗಿ ತಮ್ಮ ಪಾಡಿಗೆ ತಾವಿದ್ದೀರಾ. ಸುದೀಪ್ ಸರ್ನು ನಾಳೆ ಇದೇ ರೀತಿನೂ ಮಾಡ್ಬೋದು, ಅಥವಾ ಅವರು ಭಾಳ ಚಾಣಾಕ್ಷ ಬಿಡಿ, ದರ್ಶನ್ ಸರ್ನಟ್ಟು ಯಾರನ್ನೂ ನಂಬಲ್ಲ ಅವರು. ಸುದೀಪ್ ಸರ್ ಭಾಳ ಚಾಣಾಕ್ಷ ಅಂದರೆ ದರ್ಶನ್ ಸರ್ ಸಡನ್ನಾಗಿ ನಂಬಿಡ್ತಾರೆ, ಯಾರಾದರೂ ಬಂದರೆ ನಮ್ಮವರು ಅಂತಂದರೆ ನಂಬ್ಕೊಂಡ್ಬಿಡ್ತಾರೆ. ಆದರೆ ಸುದೀಪ್ ಸರ್ ತುಂಬ ಚಾಣಾಕ್ಷ ಮನುಷ್ಯ. ಸೊ ಯಾವಾಗ ಯಾರನ್ನ ಎಲ್ಲಿಡಬೇಕು ಅಲ್ಲಿಡ್ತಾ ಹೋಗ್ತಾರೆ. ಅದಕ್ಕೆ ಆ ಮನುಷ್ಯ ಇನ್ನೂವರೆಗೂ ಯಾವುದೇ ಒಂದು ಕಷ್ಟಕ್ಕೆ ಸಿಲ್ಕೊಳ್ಳಲ್ಲ, ಇಂಥ ಯಾವುದೋ ಒಂದು ಕಾಂಟ್ರವರ್ಸಿಗಳಿಗಾಗಿರ್ಬೋದು, ಕಷ್ಟಕ್ಕಾಗಿ ಯಾಕೆ ಸುದೀಪ್ ಸರ್ ಸಿಕ್ಕೊಳ್ಳಲ್ಲ ಅಂತಂದರೆ ಕಾರಣ ಇಷ್ಟೇ, ಯಾವ ವ್ಯಕ್ತಿನ ಎಲ್ಲಿಡಬೇಕು ಅಲ್ಲಿಡ್ತಾರೆ. ಈ ದರ್ಶನ್ ಸರ್ ಹಂಗಲ್ಲ, ಎಲ್ಲರೂ ನನ್ನವರು ಎಲ್ಲರೂ ನನ್ನವರು ಅಂದ್ಕೊಂಡು ಸುಮ್ಮನೆ ಮೋಸ ಹೋಗ್ಬಿಡ್ತಾರೆ. ಅದೇ ಇರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅವರ ನಂಬೋದು ಇನ್ನು ಮೇಲೆ ಬದಲಾಗಬೇಕು. ಸೊ ಹೆಂಗಿರಬೇಕು ಅಂದರೆ ಎಲ್ಲರೂ ನನ್ನವರು ಅನ್ನೋದನ್ನು ಮೊದಲು ದರ್ಶನ್ ಸರ್ ಬಿಡಬೇಕು. ನನ್ನವ್ರು ಯಾರೂ ಇಲ್ಲ, ನನ್ನವ್ರು ಅಂದ್ರೆ ಬಂದರೆ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ, ನನ್ನ ಫ್ಯಾನ್ಸು, ಸೊ ಇದು ನಂದು ಅನ್ನೋದು ಮಾತ್ರ ಇರಬೇಕು. ಇನ್ನು ಬಾಕಿದ ಕಡೆ ಎಲ್ಲ ಬರ್ತಾರೆ, ಇದ್ದಾರೆ ನನ್ನವರು ಅನ್ನೋರು, ಅವ್ರದ್ದು ಏನು ಫ್ಯಾಮಿಲಿ ಇದೆ, ಧನ್ವೀರ್ ಅವರು ಇದ್ದಾರೆ, ಅವ್ರಿಗೆ ಬೇಕಾದಂಥ ಜನ ಈ ಕಷ್ಟದ ಸಮಯದಲ್ಲಿ ಯಾರು ನಿಂತ್ಕೊಂಡಿದ್ದಾರೆ ಅವ್ರನ್ನಷ್ಟು ಬಿಟ್ಟರೆ, ಫ್ಯಾನ್ಸ್ನಷ್ಟು ಬಿಟ್ಟರೆ ಇನ್ನು ಯಾರು ನನ್ನವ್ರು ಅಲ್ಲಪ್ಪ, ಸುಮ್ಮನೆ ಹಾಯ್ ಬಾಯ್ ಅನ್ನುವಂಥ ಜನ, ಕಷ್ಟ ಬಂದಾಗ ಓಡೋಗೋ ಜನ, ಖುಷಿಯಾಗಿದ್ದಾಗ ಯೂಸ್ ಮಾಡ್ಕೊಳ್ಳೋ ಜನ ಅನ್ನೋದನ್ನು ದರ್ಶನ್ ಸರ್ ಕಡಾಖಂಡಿತವಾಗಿ ಗೊತ್ತು ಮಾಡ್ಕೋಬೇಕು. ಏನಾದರೂ ಅದನ್ನು ಗೊತ್ತು ಮಾಡ್ಕೊಳ್ಳದೆ ಇದೇ ರೀತಿ ಅವ್ರು ಮುಂದುವರೆದ್ರೆ ಕಷ್ಟ ಆಗುತ್ತೆ. ಅವ್ರು ಆದಷ್ಟು ಆಚೆ ಕಡೆ ಬರಲಿ, ಯಾರೇನೇ ಮಾಡಿದ್ರು ಎಲ್ಲ ತಾಯಿ ಚಾಮುಂಡೇಶ್ವರಿ ನೋಡ್ಕೊಳ್ತಾಳೆ, ಒಳ್ಳೇದಾಗುತ್ತೆ. ಬಿಕಮ್ ಯಾರೂ ಕೂಡ ನೊಂದ್ಕೊಳ್ಬೇಡಿ. ಸೊ ಇವತ್ತು ಈ ಒಂದು ವಿಚಾರ ಕೇಳಿ ಬಹಳ ತುಂಬ ನೋವಾಯಿತು. ಯಾಕಂತಂದರೆ ಈ ಜಮೀರು ಅಂತಂದರೆ ಬಾಯ್ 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 ಅಂತೇಳಿ ದರ್ಶನ್ ಸರ್ ಯಾವಾಗಲೂ ಇವ್ರ ಹಿಂದೆ ನಿಂತ್ಕೊಳ್ಳೋರು. ಬನಾರಸ್ ಸಿನಿಮಾ ಪ್ರಮೋಷನ್ ಮಾಡಿಕೊಟ್ರು, ಆಮೇಲೆ ತುಂಬ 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 ಯೂಸ್ ಆಗಿರುವಂಥದ್ದು ಮ್ಯಾಟ್ರ್ ಇದು. ಅವ್ರ ಮೇಲೆ ಅವ್ರ ಜೊತೆ ಗುರುತಿಸ್ಕೊಂಡಂಥ ಕಾರಣಾಂತರಗಳಿಂದ ಸೊ ಅವ್ರ ಪ್ರಚಾರಕ್ಕೆ ಬರದೇ ಇದ್ರು ಅವ್ರ ಅಭಿಮಾನಿಗಳೆಲ್ಲ ರೀತಿ ಸಪೋರ್ಟ್ ಮಾಡ್ತಾ ಬಂದರು. ಹೋದಲ್ಲೆಲ್ಲ ಹೂವಿನಾರ ಹಾಕಿರು ಜಮೀರ್ ಅವರಿಗೆ. ಸೊ ಇಷ್ಟೆಲ್ಲ ಮಾಡಿದರು. ಬಟ್ ಅದನ್ನು ಒಂಥರ ಈಗ ಸದ್ಯಕ್ಕೆ ಅದೊಂಥರ ಬೇರೆನೇ ಪಡ್ಕೊಡ್ತಾ ಇದೆ. ಇರಲಿ, ಪರವಾಗಿಲ್ಲ. ಸೊ ಅದಕ್ಕೆ ಹೇಳೋದು ಕಂಡ್ರು, ಯಾವಾಗಲೂ ಕೂಡ ದರ್ಶನ್ ಸರ್ನ ಸೊ ಹೇಟ್ ಮಾಡ್ತಾ ಇರ್ತಾರೆ ಅಥವಾ ಅವರನ್ನ ನೊಂದ್ಕೊಳ್ಳೋ ಹಾಗೆ ಮಾಡ್ತಾ ಇರ್ತಾರೆ ಅಂತಂದ್ರೆ ಕಾರಣ ಇಷ್ಟೇ, ಅವರು ಎಲ್ಲರನ್ನೂ ನಂಬುದ್ರಲ್ಲ, ಆ ನಂಬಿಕೆ ಅನ್ನೋದನ್ನ ಮೊದಲು ಕೊಂದು ಬಿಡಬೇಕು. ಸೊ ಬೇಡ, ಅದು ನಂಬಿಕೆ ಅನ್ನೋದು ಬೇಡ, ಯಾರ ಮೇಲೂ ನಂಬಿಕೆಯನ್ನ ಇಡಬಾರ್ದು ದರ್ಶನ್ ಸರ್, ಅದು ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ. ಸುದೀಪ್ ಸರ್ ಸೊ ನಿಮಗೆ ಗೊತ್ತಿದೆಯಲ್ಲ, ಯಾವ ವ್ಯಕ್ತಿನೂ ಹತ್ರಕ್ಕೆ ಬಿಟ್ಕೊಳ್ಳಲ್ಲ ಅವ್ರು, ಅಷ್ಟು ಈಸಿಯಾಗಿ ಹತ್ರಕ್ಕೆ ಬಿಟ್ಕೊಳ್ಳೋದೇ ಇಲ್ಲ ಅವರು. ಬರ್ತಾರೆ, ಹಾಯ್ ಅಂತಾರೆ, ಬಾಯ್ ಅಂತಾರೆ, ಬಟ್ ಯಾರ ಜೊತೆ ಹೆಂಗಿರ್ಬೇಕು ಅನ್ನೋದು ಮನುಷ್ಯನಿಗೆ ಗೊತ್ತಿರಬೇಕು. ಆ ಸುದೀಪ್ ಸರ್ ತುಂಬಾ ಫಾಲೋ ಮಾಡ್ತಾರೆ. ಈ ದರ್ಶನ್ ಸರ್ ಏನು ಮಾಡ್ತಾರೆ, ಯಾರೋ ಒಬ್ರು ಬಂದ್ರ ಸ್ವಲ್ಪ ಮುಖ ಸಣ್ಣದ್ ಮಾಡ್ಕೊಂಡ್ ಬಂದ್ರ ಅಣ್ಣ ಅಣ್ಣವರು ಅಂತ ತಬ್ಕೊಂಡು ಅವ್ರಿಗೆ ಇರೋ ಬರೋದನ್ನೆಲ್ಲ ಜೊತೆಗೆ ಇಟ್ಕೊಂಡು ಇದು ಮಾಡ್ಬಿಡ್ತಾರೆ. ಸೊ ಆ ಥರ ಮಾಡೋದ್ರಿಂದನೇ ಅವ್ರು ಇಲ್ಲಿವರೆಗೂ ಮೆಜೆಸ್ಟಿಕ್ಕಿಂದ ಇಲ್ಲಿವರೆಗೂ ತೊಂದರೆ ಪಟ್ಕೊಂಡ್ ಬಂದಿರೋದು. ಎಲ್ಲರೂ ನನ್ನವರು, ಎಲ್ಲರೂ ನನ್ನವರು, ಅದನ್ನು ಬಿಡಬೇಕು. ಇಲ್ಲಿ ಯಾರು ನಮ್ಮವರಲ್ಲ, ಇಲ್ಲಿ ನನ್ನವರಲ್ಲ, ಫ್ಯಾನ್ಸು, ನನ್ನ ಫ್ಯಾಮಿಲಿ, ನನಗೆ ಕ್ಲೋಸ್ ಇರೋರು ಇಷ್ಟು ಬಿಟ್ಟರೆ ಯಾರು ನನ್ನವರಲ್ಲ ಅನ್ನೋದು ಅವ್ರ ತಲೆಗೆ ಎಂದು ಬರುತ್ತೋ ಅವತ್ತು ಅವ್ರ ಮೇಲಿರೋ ಅಪವಾದಗಳು, ಅವತ್ತು ಅವರಿಗೆ ಸಿಗ್ತಕ್ಕಂತಹ ಏನೇ ಕೆಟ್ಟ ದಿನಗಳಿವೆ ಇವೆಲ್ಲನೂ ಕಳಚಿ ಹೋಗುತ್ತೆ. ಅವ್ರು ಮೊದಲು ನನ್ನವರು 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 ಅನ್ನೋದನ್ನು ಬಿಡಬೇಕು. ಸೊ ನನ್ನವರು ಅನ್ನೋದನ್ನು ಎಲ್ಲಿ ತನಕ ಇಟ್ಕೊಳ್ತಾರೋ ಅಲ್ಲಿ ತನಕ ಈ ಕಷ್ಟಗಳು ತಪ್ಪಿದ್ದಲ್ಲ. ಸೊ ಈ ಕಷ್ಟಗಳು ಇದ್ದೇ ಇರುತ್ತೆ. ದರ್ಶನ್ ಸರ್ ಫಸ್ಟು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿವರೆಗೂ ಈ ಕಷ್ಟಗಳು ಇದ್ದೇ ಇರುತ್ತೆ. ಇರಲಿ, ಎಲ್ಲರೂ ಯೂಸ್ ಮಾಡಿಕೊಂಡ್ರು, ಕೊನೆಗೆ ಅವ್ರ ಬಗ್ಗೆ ಸೊ ಮಾತು ಕೂಡ ಇಲ್ದಂಗೆ ಇದ್ದಾರೆ, ಆರಾಮಾಗಿ ಇರಲಿ. ಸೊ ಗೊತ್ತಾಗತ್ತೆ ಎಂತೆಂಥ ಜನ ಇದ್ದಾರೆ ಅಂತ ಅವ್ರಿಗೂ ಈಗ ಗೊತ್ತಾಗಿರತ್ತೆ. ಈ ಟೈಮ್ ಬಂದಿರೋದೇ ಉತ್ತಮ ಅಂತ ಅನ್ಸುತ್ತೆ. ಅವ್ರು ಜೈಲಲ್ಲಿ ಇರಲಿ, ಒಂದು ವರ್ಷ ಇರಲಿ, 6 ತಿಂಗಳು ಇರಲಿ, ಬಟ್ ಅವ್ರಿಗೆ ಗೊತ್ತಾಯ್ತಲ್ಲ ಲೈಫಲ್ಲಿ ಮುಂದೆ ಅವ್ರ ಮಗನಾದ್ರೂ ಹೆಂಗೆ ಬೆಳೆಸ್ಬೇಕು ಅಂತ ಅವ್ರಿಗೆ ಗೊತ್ತಾಯ್ತಲ್ಲ. ಅವರಿಗೆ ದರ್ಶನ್ ಸರ್ಗೆ ಸೊ ಇನ್ನು ಮುಂದಾದ್ರೂ ಗೊತ್ತಾಯ್ತಲ್ಲ ಅವ್ರ ಮಗನಿಗೆ ಹೆಂಗೆ ಹೇಳಬೇಕು, ಯಾವ ಥರ ಟೀಚ್ ಕೊಡಬೇಕು, ಅವ್ರ ಮಗನಿಗೆ ಹೇಗೆ ಬೆಳಿ ಅಂತ ಹೇಳಬೇಕು, ಅವ್ರ ಮಗನಿಗೆ ಹೇಗಿರ್ಬೇಕಂತ ಹೇಳಬೇಕು ಅನ್ನೋದನ್ನಾದ್ರೂ ಕಲಿಸ್ಕೊಡೋಕ್ಕೆ ಅವ್ರಿಗೆ ಗೊತ್ತಾಯ್ತು. ಯಾರು ನಮ್ಮ ಜೊತೆಗಿರ್ತಾರೆ, ಯಾರು ನಮ್ಮ ಜೊತೆಗಿರಲ್ಲ, ಎಂಥ ಎಂಥ ಟೈಮ್ನಲ್ಲಿ ನಮ್ಮ ಜೊತೆಗಿರ್ತಾರೆ, ನಮ್ಮ ಜೊತೆಗಿದ್ದು ಹಬ್ಬ ಮಾಡ್ತಾರೆ, ಯಾವ ಟೈಮ್ನಲ್ಲಿ ನಮಗೆ ತೊಂದರೆಗಳು ಬಂದಾಗ ಯಾವ ರೀತಿ ಸೈಡ್ ಆಗ್ತಾ ಹೋಗ್ತಾರೆ, ಇದೆಲ್ಲ ಕೂಡ ಅವರಿಗೆ ನಾಲೆಜ್ ಸಿಕ್ಕಿರುತ್ತೆ, ಅದ್ರ ಬಗ್ಗೆ ಅನುಭವನೂ ಸಿಕ್ಕಿರುತ್ತೆ. ಇನ್ನು ಮುಂದೆ ಅವ್ರ ಮಗ ವಿನೇಶ್ ಇದ್ದಾನಲ್ಲ, ಪಾಠ ಕಲಿಸ್ತಾರೆ. ಸೊ ಖಂಡಿತ ಒಳ್ಳೇದಾಗಲಿ. ಅದನ್ನೇ ಯಾವಾಗಲೂ ಕೂಡ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ ಅಂತಂದರೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರಕ್ಕೆ ಬರ್ತಾರೆ ಅಂದರೆ ಖಂಡಿತ ಅದರಲ್ಲಿ ಏನೋ ಒಂದು ಇರುತ್ತೆ. ಆದರೆ ಅದು ಕಷ್ಟ ಬಂದಾಗ ಇರಲ್ಲ ಅಂದರೆ ಅದರಲ್ಲೂ ಒಂದೇನೋ ಇರುತ್ತೆ, ಸಮಸ್ಯೆಗಳಿರುತ್ತೆ, ಅರ್ಥ ಮಾಡ್ಕೊಳ್ಬೇಕು. ತುಂಬ ಅರ್ಥ ಮಾಡ್ಕೊಂಡು ಹೋದ್ರೇ ಜೀವನ. ಸೊ ಅಷ್ಟೇ, ಬರೀ ದರ್ಶನ್ ಸರ್ ಅಂದ್ರೆ ದರ್ಶನ್ ಸರ್ ಅಲ್ಲ, ಯಾರ ಜೀವನದಲ್ಲೂ ಕೂಡ ಒಂದೇನೋ ಮಾಡ್ತಾ ಇದ್ದೀರಿ ಅಂತಂದರೆ ಅಥವಾ ಒಂದೇನೋ ಸ್ಥಾನದಲ್ಲಿ ಇದ್ದೀರಿ ಅಂದರೆ ಬಂದೇ ಬರ್ತಾರೆ ಜನ. ಸೊ ಬರ್ತಾರೆ, ಯೂಸ್ ಮಾಡ್ಕೊಳ್ತಾರೆ, ಹೊರಟು ಹೋಗ್ತಾರೆ. ಇದು ಬಿಟ್ಟರೆ ಇನ್ನೇನೂ ಮಾಡಲ್ಲ. ಎಲ್ಲೋ ಒಬ್ರು ನಿಂತ್ಕೊಳ್ತಾರೆ, ಇಬ್ಬರು ನಿಂತ್ಕೊಳ್ತಾರೆ, 3 ಜನ ನಿಂತ್ಕೊಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಜನ ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಜನ ನಿಂತ್ಕೊಂಡಿದ್ದಾರೆ ಅಂದರೆ ಅದು ನಾವು ಎಲ್ಲೋ ಮಾಡಿದ ಪುಣ್ಯ ಅಂತ ಅನ್ಸುತ್ತೆ ಅಷ್ಟೇ.
ಇವತ್ತು ಧನ್ವೀರನ್ನ ನಿಂತ್ಕೊಂಡಿದ್ದಾರೆ ದರ್ಶನ್ ಸರ್ ಜೊತೆಗೆ ಅಂದರೆ ಅದೆಲ್ಲೋ ದರ್ಶನ್ ಸರ್ ಅವರು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ರು ಏನೋ, ಸೊ ಅಂತ ಒಬ್ಬ ತಮ್ಮನ್ನು ಪಡ್ಕೊಂಡಿದ್ದಾರೆ. ಆಂಜನೇಯನ ಥರ ಇವರು ನಿಂತ್ಕೊಂಡಿದ್ದಾರೆ. ಅದು ಭಾಳ ಇಂಪಾರ್ಟೆಂಟ್ ಲೈಫ್ ಇವತ್ತು. ಸೊ ಅವರ ಒಂದು ಟೈಮಿಂಗ್ನಲ್ಲಿ ಖಂಡಿತ ಅವ್ರಿಗೆ ಮುಂದೊಂದು ದಿನ ಒಳ್ಳೆ ಕಾಲ ಬಂದೇ ಬರುತ್ತೆ. ಸೊ ಆ ಒಳ್ಳೆ ಕಾಲದಲ್ಲಿ ಧನ್ವೀರ್ ಅವರು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ, ಅದಂತೂ ನಿಜ. ಆ ಕಾಲ ಬರೋ ತನಕ ವೇಟಿಂಗ್ ಮಾಡೋಣ ಎಲ್ಲರೂ ಕೂಡ. Thank you, thank you, thank you so much. Love you.